ಎಲ್ಲರಿಗೂ ನಮಸ್ಕಾರಗಳು ನಾನು ಶಿವಲಿಂಗ ಚೆನ್ನೈ ಕಳ್ಳಿಮಠ ಮಹಗಾಂವ್ ಕಳ್ಳಿ ಮಠದಲ್ಲಿ ಶ್ರೀ ವಿರೂಪಾಕ್ಷೇಶ್ವರ ಪುಣ್ಯ ಸ್ಮರಣೋತ್ಸವ ನಲವತ್ತಾರನೇ ಕಳ್ಳಿ ಮಠದ ಪೂಜ್ಯ ಶ್ರೀಗಳ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ದಿನಾಂಕ ಹದಿನೇಳು ಇದೇ ತಿಂಗಳ ಹದಿನೇಳರಿಂದ ಇಪ್ಪತ್ತ್ನಾಲ್ಕರವರೆಗೆ ಹೇಮರೆಡ್ಡಿ ಮಹಾ ಮಲ್ಲಮ್ಮ ಮಹಾಪುರಾಣ ನಡೀತ ನಡೆಯುತ್ತದೆ ದಿನ ಸಾಯಂಕಾಲ ಏಳುವರೆ ಗಂಟೆಗೆ ಹಾಗೂ ಇಪ್ಪತ್ತೈದನೇ ತೀ ಇಪ್ಪತ್ನಾಲ್ಕನೇ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಆಪರೇಷನ್ ಆಲ್ಸೋ ಎಲ್ಲ ನಡೆಯುತ್ತವೆ ಅದಕ್ಕೆ ಉಚಿತವಾಗಿ ಅವರು ಗುರುವಾರದಲ್ಲಿ ಇದು ಮಾಡ್ತಾರೆ ಹಾಗೂ ಇಪ್ಪತ್ನಾಲ್ಕರಂದು ಹರಗುರ ಚರಮೂರ್ತಿಗಳ ಸಮ್ಮುಖದಲ್ಲಿ ಅವರ ಆಶೀರ್ವಚನದೊಂದಿಗೆ ಪುರಾಣ ಮಂಗಲವಾಗುತ್ತದೆ ರಂದು ಬೆಳಗ್ಗೆ ಆರು ಗಂಟೆಗೆ ಕರ್ತೃಗದ್ದಿಗೆ ರುದ್ರಾಭಿಷೇಕ ಬಿಲ್ವಾರ್ಚನೆ ಅಯ್ಯಾಚಾರ ಶಿವದೀಕ್ಷೆ ಗಣಾರಾಧನೆ ಕಾರ್ಯಕ್ರಮ ಧರ್ಮಸಭೆ ನಡೆಯುತ್ತದೆ ಅದೇ ದಿನ ಶ್ರೀಗಳ ಗ್ರಂಥ ಬಿಡುಗಡೆ ಗಣ್ಯರ ಭಾಷಣ ಕಳ್ಳಿ ಮಠದ ಕಲ್ಪವೃಕ್ಷ ಪ್ರಶಸ್ತಿ ಪ್ರದಾನ ಹಾಗೂ ಭಜನಾ ಲೇಖಕರಿಗೆ ಸನ್ಮಾನ ಮತ್ತು ಶ್ರೀಗಳ ಗಜ ಭಜನಾ ಪದಗಳು ಗ್ರಂಥ ಲೋಕಾರ್ಪಣೆಯಾಗುತ್ತದೆ ಸಾಯಂಕಾಲ ಆರು ಗಂಟೆಗೆ ಶ್ರೀ ವಿರೂಪಾಕ್ಷಿ ದೇವರ ಆರನೇ ತುಲಾಭಾರ ಕಾರ್ಯಕ್ರಮ ಮಹಂತೇಶ್ವರ ಶಾಲೆಯ ಮಕ್ಕಳಿಂದ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಯೋಗಾಸನ ಹಾಗೂ ಸಾಂಸ್ಕೃತಿಕ ಭವ್ಯ ಕಾರ್ಯಕ್ರಮ ನಡೆಯುತ್ತದೆ ಎಲ್ಲರೂ ಸಾರ್ವಜನಿಕರು ಆಗಮಿಸಿ ತಮ್ಮ ಸೇವೆಯನ್ನು ಮತ್ತು ಮಠದ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೇಕಂತ ಎಲ್ಲರಲ್ಲೂ ಕೋರ್ತೇನೆ ಹೆಲ್ತ್ ಕ್ಯಾಂಪ್ಗೆ ಎಲ್ಲರೂ ಬಂದು ಮಠದ ಕಾರ್ಯಕ್ರಮಕ್ಕೆ ಬಂದು ಸಕ್ಸಸ್ ಮಾಡಬೇಕಂತ ಕೋರ್ತೇನೆ ಎಲ್ಲರಿಗೂ ನಮಸ್ಕಾರಗಳು ನಾನು ಡಾಕ್ಟರ್ ಸಂತೋಷ್ ಕುಮಾರ್ ನಾಗಲಾಪುರ್ ಅಂತ ಕಾರ್ಯದರ್ಶಿ ಎನ್ ಜಿ ಎನ್ ಫೌಂಡೇಶನ್ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಮಹದೇವಪ್ಪ ರಾಂಪುರೆ ಮೆಡಿಕಲ್ ಕಾಲೇಜ್ ಹಾಗೂ ಬಸವೇಶ್ವರ ಆಸ್ಪತ್ರೆಯ ವತಿಯಿಂದ ನಾನು ಮಾತಾಡೋದು ಇದೇ ದಿನಾಂಕ ಡಿಸೆಂಬರ್ ಇಪ್ಪತ್ತ್ಮೂರರಂದು ಮಂಗಳವಾರ ದಿವಸ ಶ್ರೀ ಕ್ಷೇತ್ರ ಕಳ್ಳಿಮಠ ಆವರಣದಲ್ಲಿ ಮಹಗಾಂವ್ ಗ್ರಾಮದಲ್ಲಿ ನಾವು ಉಚಿತವಾದಂಥ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ ಈ ಶಿಬಿರಕ್ಕೆ ಕಲಬುರ್ಗಿಯ ಬಸವೇಶ್ವರ ಆಸ್ಪತ್ರೆಯಿಂದ ಸುಮಾರು ಅರವತ್ತು ವೈದ್ಯ ತಂಡ ಈ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಬರ್ತಾ ಇದ್ದಾರೆ ಇದರಲ್ಲಿ ಹದಿಮೂರು ವಿಭಾಗದಿಂದ ವೈದ್ಯರಿದ್ದಾರೆ ಯಾರಿಗಾದರೂ ಬಿ ಪಿ ಶುಗರ್ ಥೈರಾಯ್ಡ್ ಆಗಿರ್ಬೋದು ಹಾರ್ಟಿನ ಸಮಸ್ಯೆ ಕಾರ್ಡಿಯಕ್ ಇಶ್ಯೂಸ್ ಇರ್ಬೋದು ಸ್ಕಿನ್ ಪ್ರಾಬ್ಲಮ್ ಇರ್ಬೋದು ಕಿವಿ ಮೂಗು ಗಂಟಿಲ್ಲ ತೊಂದರೆ ಇರ್ಬೋದು ಸಂಧಿವಾತ ತೊಂದರೆ ಇರ್ಬೋದು ಮೂಳು ಎಲುಬಿನ ಸಮಸ್ಯೆಗಳಿದ್ದರೆ ಸ್ತ್ರೀ ರೋಗ ತಜ್ಞರಾಗಿರ್ಬೋದು ಮಕ್ಕಳ ತಜ್ಞರಾಗಿರ್ಬೋದು ಹಾಗೂ ದಂತ ವೈದ್ಯರ ತಜ್ಞರು ಕೂಡ ಬರ್ತಾ ಇದ್ದಾರೆ ಅದರ ಜೊತೆಗೆ ನಾವು ಮನೋ ಮನೋವ ವಿಭಾಗದಿಂದ ಅಂದರೆ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ ಕೂಡ ಡಾಕ್ಟರ್ಸ್ ಬರ್ತಾ ಇದ್ದಾರೆ ಮಕ್ಕಳಿಗೆ ಕೌನ್ಸಿಲಿಂಗ್ಗೋಸ್ಕರ ಅದಲ್ಲದೆ ನಾವು ಫಸ್ಟ್ ಟೈಮ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ ಈ ಈ ಮೂರು ಅಂದರೆ ಆರೋಗ್ಯ ತಪಾಸಣೆ ಆಗಿರ್ಬೋದು ದಂತ ತಪಾಸಣೆ ಶಿಬಿರ ಆಗಿರ್ಬೋದು ಹಾಗೂ ನಾವು ಬೃಹತ್ವಾದಂಥ ರಕ್ತದಾನ ಶಿಬಿರ ಕೂಡ ಆಯೋಜಿಸಿದ್ದೀವಿ ದ ಈ ಉಚಿತವಾದಂಥ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಮಹಗಾಂವ್ ಗ್ರಾಮ ಅಲ್ಲದೆ ಸುತ್ತಮುತ್ತಿನ ಇಪ್ಪತ್ತು ಹಳ್ಳಿಗಳನ್ನು ಕವರೇಜ್ ಮಾಡಿಕೊಂಡಿದ್ದೀವಿ ಮಹಗಾಂವ್ ಕ್ರಾಸ್ ಕೂಡ ಕವರೇಜ್ ಆಗಿದೆ ನಾವು ಸುಮಾರು ಒಂದು ಎರಡೂವರಿಂದ ಮೂರು ಸಾವಿರ ಜನಗಳಿಗೆ ನಾವು ಇಲ್ಲಿ ಉಚಿತವಾದಂಥ ಆರೋಗ್ಯ ತಪಾಸಣೆ ಶಿಬಿರ ಇದ್ದೀವಿ ಈ ಕ್ಯಾಂಪ್ನಲ್ಲಿ ಕಣ್ಣಿನ ವಿಭಾಗದಲ್ಲಿ ಎಷ್ಟೇ ಪೇಷಂಟ್ ಆಗಿರ್ಬೋದು ಅವರಿಗೆ ಕ್ಯಾಟ್ರಾಕ್ಟ್ ಸಮಸ್ಯೆ ಅಂದರೆ ಮೋತಿ ಬಿಂದು ಅಥವಾ ಪರಿ ಏನಂತ ಅಂತೀರಿ ಅದು ಬಂದರೆ ಆ ಪೇಷಂಟ್ಗೆ ಉಚಿತವಾದಂಥ ಶಸ್ತ್ರಚಿಕಿತ್ಸೆ ಕೂಡ ನಾವು ಬಸವೇಶ್ವರ ಆಸ್ಪತ್ರೆಯಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ ಕ್ಯಾಂಪ್ ದಿವಸ ಸಾಯಂಕಾಲ ನಾಲ್ಕುವರೆಗೆ ನಾವು ಎರಡು ಬಸ್ಗಳನ್ನು ರೆಡಿ ಮಾಡಿದ್ದೀವಿ ಕ್ಯಾಂಪ್ ಸೈಟಿಂದ ಯಾರಿಗೆ ಕ್ಯಾಟ್ರಾಕ್ಟ್ ಸ್ಕ್ರೀನ್ ಆದರೆ ಅವರಿಗೆ ಕ್ಯಾಂಪ್ ಸೆಂಟ್ರ್ ಮಾಗವ್ ಕಳ್ಳಿ ಮಟ್ಟದಿಂದ ಬಸವೇಶ್ವರ ಆಸ್ಪತ್ರೆ ಕರೆದುಕೊಂಡು ಬರ್ತೀವಿ ಮರುದಿನ ಅವರ ಎಲ್ಲ ತಪಾಸಣೆಗಳಾಗ ತಕ್ಷಣ ಅವರಿಗೆ ಸರ್ಜರಿ ಮಾಡಿ ಪುನಃ ಅವರ ಊರಿಗೆ ನಾವು ಇದ್ದೀವಿ ಇದಲ್ಲದೆ ಯಾವುದೇ ಬೇರೆ ಸರ್ಜರಿ ಬಂದರೆ ಅಂದರೆ ಈಗ ಹರ್ನಿ ಆಗಿರ್ಬೋದು ಅಪೆಂಡಿಕ್ಸ್ ಆಗಿರ್ಬೋದು ಕಿಡ್ನಿ ಸಮಸ್ಯೆ ಆಗಿರ್ಬೋದು ನರರೋಗ ಸಮಸ್ಯೆ ಆಗಿರ್ಬೋದು ಬ್ರೈನ್ದು ಸ್ಪೈನ್ ಸರ್ಜರಿ ಯಾವುದೇ ಇರಲಿ ಅದು ಯಾವುದಾದ್ರೂ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಆಯುಷ್ಮಾನ್ ಭಾರತ್ ಸ್ಕೀಮ್ದಲ್ಲಿ ಕವರ್ ಆದರೆ ಕಂಪ್ಲೀಟ್ ಫ್ರೀ ಆಗುತ್ತೆ ಕೆಲವೊಬ್ಬರಿಗೆ ಆಗಲಿ ಕಾರ್ಡ್ಸ್ ಇರೋಲ್ಲ ಅಂಥ ಪೇಷಂಟ್ ಏನು ಮಾಡಬೇಕಪ್ಪ ಅಂತಂದರೆ ಅವರಿಗೆ ಸಬ್ಸಿಡೈಸ್ಡ್ ರೇಟ್ಸಲ್ಲಿ ಕೂಡ ಅರೌಂಡ್ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೂಡ ಅವ್ರಿಗೆ ಬಸ್ಪೆಷಲ್ ಆಸ್ಪತ್ರೆಯಲ್ಲಿ ನಾವು ಮೇಜರ್ ಸರ್ಜರಿ ಕೂಡ ಮಾಡೋದು ವ್ಯವಸ್ಥೆ ಮಾಡಿದ್ವಿ ಆದರೆ ಈ ಕಣ್ಣಿನ ಏನು ಕ್ಯಾಟ್ರಾಕ್ಟ್ ಆಗಿರ್ಬೋದು ಕಣ್ಣಿನಲ್ಲಿ ಮಾಂಸ ಬೆಳೆದರೆ ಕಾರ್ಡ್ ಇದ್ದರೆ ಕೂಡ ಇಲ್ಲದೆ ಇದ್ದರೆ ಕೂಡ ಅವರಿಗೆಲ್ಲರಿಗೂ ಎಲ್ಲರಿಗೂ ಫ್ರೀ ಸರ್ಜರಿ ಮಾಡೋದು ವ್ಯವಸ್ಥೆ ಮಾಡಿದ್ವಿ ಈ ಕ್ಯಾಂಪ್ನಲ್ಲಿ ಎಷ್ಟೇ ಜನ ಬರಲಿ ಪ್ರತಿಯೊಂದು ಪೇಷಂಟ್ಗೆ ಉಚಿತವಾದಂಥ ಔಷಧವನ್ನು ಆಯೋಜಿಸಿದ್ದೇವೆ ಶ್ರೀಮಠದಿಂದ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಸೊ ನಾವು ಏನು ಅಪೀಲ್ ಮಾಡ್ತಾ ಇದ್ದೀವಿ ಮಹಾದೇವ ಪರಂಪುರೆ ಮೆಡಿಕಲ್ ಕಾಲೇಜ್ ಆಗಿರ್ಬೋದು ಬಸವೇಶ್ವರ ಆಸ್ಪತ್ರೆ ಶ್ರೀಮಠ ಆಗಿರ್ಬೋದು ಹಾಗೂ ನಮ್ಮ ಎನ್ ಫೌಂಡೇಶನ್ ಕಡೆಯಿಂದ ಈ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರಕ್ಕೆ ಬಹುಸಂಖ್ಯೆಯಲ್ಲಿ ಜನರು ಬರಬೇಕು ಯಾಕಂದರೆ ನಮ್ಮ ಭಾಗದಲ್ಲಿ ತಮ್ಗೆ ಗೊತ್ತಿರ್ಬೋದು ಹೈದರಾಬಾದ್ ಕರ್ನಾಟಕ ರೀಜನ್ದಲ್ಲಿ ಇತ್ತೀಚೆಗೆ ಹದಿನಾರು ವರ್ಷದಿಂದ ನಲವತ್ತು ವಯಸ್ಸದವರಿಗೆ ಭಾಳಷ್ಟು ಜನ ಇಶ್ಯೂಸ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಇದೆ ಎಷ್ಟೋ ಗೃಹಿಣಿಗಳಿಗೆ ಆಗಿರ್ಬೋದು ಹೆಣ್ಮಕ್ಳು ಹದಿನಾರು ಹದಿನಾಲ್ಕು ವಯಸ್ಸಿಂದ ನಲವತ್ತು ವಯಸ್ಸಲ್ಲಿ ಎಷ್ಟೋ ಹೆಣ್ಣುಮಕ್ಕಳಿಗೆ ವಿಭಿನ್ನ ಥರದ ಸ್ತನ ಕ್ಯಾನ್ಸರ್ ಆಗಿರ್ಬೋದು ಸರ್ವೈಕಲ್ ಕ್ಯಾನ್ಸರ್ ಯೂಟ್ರನ್ ಕ್ಯಾನ್ಸರ್ ಆಗ್ತಾಯಿದೆ ಸೊ ಕ್ಯಾಂಪಿಗೆ ಬಂದಾಗ ಮಾತ್ರ ನಿಮಗೆ ಎಲ್ಲ ಗೊತ್ತಾಗುತ್ತೆ ನಮ್ಮ ಈ ಕ್ಯಾಂಪ ಉದ್ದೇಶ ಏನಂತಂದರೆ ನಾವು ಗ್ರಾಮಾಂತರ ಆಗಿರ್ಬೋದು ತಾಂಡಗಳಿಗಾಗಿ ಇಂಟೀರಿಯರ್ ರೀಚ್ ಆಗಿಬಿಟ್ಟು ಜನಗಳಿಗೆ ಆರೋಗ್ಯದ ಅರಿವನ್ನು ಮೂಡಿಸಿ ಅವರಿಗೆ ತಮ್ಮ ಹೆಲ್ತ್ ಯಾವ ಥರ ಹೆಲ್ತ್ ಆ್ಯಂಡ್ ಹೈಜೀನ್ ಕಾಪಾಡ್ಕೋಬೇಕು ಅಟ್ ಅರ್ಲಿ ಸ್ಟೇಜಿಗೆ ಅವ್ರ ಆಸ್ಪತ್ರೆ ಬಂದು ಉಚಿತವಾದಂಥ ಚಿಕಿತ್ಸೆ ಮಾಡ್ಕೋಬೇಕೆಂದು ನಾವು ಪೇಷಂಟ್ ಹಿಸ್ಟ್ರಿಗೋಸ್ಕರ ಇದು ಮಾಡ್ತಿದ್ದೀವಿ ಇನ್ನೊಂದು ವಿಶೇಷ ಏನಂದರೆ ಈ ಕ್ಯಾಂಪದಲ್ಲಿ ಪೋರ್ಟೇಬಲ್ ಎಕ್ಸ್ರೇ ಮೆಷಿನ್ ಇ ಸಿ ಜಿ ಮೆಷಿನ್ ಟು ಡಿ ಇಕೋಗ್ರಾಮ್ ಮೆಷಿನ್ ಕೂಡ ಟು ಡಿ ಮಾಡೋದು ಅದು ಕೂಡ ವ್ಯವಸ್ಥೆ ಮಾಡಿದ್ದೀವಿ ಪೇಷೆಂಟಲ್ಲಿ ಒಂದು ಅಪ್ಪಿಲ್ ತಮಗೆ ಯಾವುದೇ ಸಮಸ್ಯೆ ಇದ್ದರೆ ಮುಂಚಿನ ಹಳೆ ಫೈಲ್ ರಿಪೋರ್ಟ್ಗಳನ್ನು ತೆಗೆದುಕೊಂಡು ಬರಬೇಕು ಕ್ಯಾಂಪಿಗೆ ಮತ್ತು ಈ ಕ್ಯಾಂಪಿಗೆ ಒಂದು ಮೆಸೇಜ್ ಏನು ಕೊಡಬೇಕಂತ ಇಷ್ಟಪಡ್ತೀನಿ ಅಂದರೆ ಅನಾರೋಗ್ಯಗೋಸ್ಕರ ಅಷ್ಟೇ ಅಲ್ಲ ಆರೋಗ್ಯವಂತರು ಕೂಡ ಬಂದು ತಮ್ಮ ಹೆಲ್ತ್ ಚೆಕಪ್ ಮಾಡ್ಕೋಬೇಕಂತೂ ವಿನಂತಿಸುತ್ತೇನೆ ಇಷ್ಟು ಹೇಳಿ ಎಲ್ಲರಿಗೂ ಆಹ್ವಾನಿಸ್ತಿದ್ದೀನಿ ನಮಸ್ಕಾರಗಳು